Hi friends, welcome to Rashu Vibes channel. ನಾನಿವತ್ತು ಹೀರೆಕಾಯಿ ರವಾ ಫ್ರೈ ಒಂದು ರೆಸಿಪಿಯನ್ನು ಹೇಳ್ಕೊಡ್ತಿದ್ದೀನಿ. ನೋಡಿ, ಒಂದು ಬೌಲ್ಗೆ 4 ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ ಹಾಕಬೇಕು, 4 ಸ್ಪೂನ್. ನಂತರ 3 ಸ್ಪೂನ್ನಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟನ್ನು ಒಂದು 3 ಸ್ಪೂನ್ ಹಾಕಿ, ಒಂದು 3 ಸ್ಪೂನ್ ಹಾಕಿದರೆ ಸಾಕು. ಇದೊಂದು ಕ್ವಿಕ್ ರೆಸಿಪಿ, ಒಳ್ಳೆ ಟೇಸ್ಟ್ ಇರ್ತದೆ. ನಂತರ ಇದಕ್ಕೆ 2 ಸ್ಪೂನ್ ಚಿಲ್ಲಿ ಪೌಡರ್ ಹಾಕಬೇಕು. 2 ಸ್ಪೂನ್ ಬೇಕಾದರೆ ನೀವು 1.5 ಸ್ಪೂನ್, ಖಾರ ಕಡಿಮೆ ಆದರೆ 1.5 ಸ್ಪೂನ್ ಹಾಕ್ಬೋದು. ನಾನಿಲ್ಲಿ 2 ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿದೆ. ನೋಡಿ, ಇದು ಸಖತ್ ಟೇಸ್ಟ್ ಇರ್ತದೆ. 1 ಸ್ಪೂನ್ ಗರಂ ಮಸಾಲ ಹಾಕುವ, 1 ಸ್ಪೂನ್ ಗರಂ ಮಸಾಲ. ಮತ್ತು ರುಚಿಗೆ ತಕ್ಕಷ್ಟು, ನಿಮಗೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ನಾನೊಂದು 1 ಸ್ಪೂನ್ ಉಪ್ಪು ಹಾಕ್ತೇನೆ ಇದಕ್ಕೆ. 1 ಸ್ಪೂನ್ ಉಪ್ಪು. ನಂತರ ನಾವು ಇದಕ್ಕೆ 1 ಸ್ಪೂನ್ ಜೀರಿಗೆ ಹಾಕುವ. ಅಂದರೆ ಜೀರಿಗೆ ಹಾಕಿದರೆ ಪರಿಮಳ ಸಖತ್ತಾಗಿರುತ್ತೆ, ಟೇಸ್ಟ್, ಅದರ ಸ್ಮೆಲ್ಲಿಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತದೆ. ಹಾಗಾಗಿ 1 ಸ್ಪೂನ್ ನಾವು ಇದಕ್ಕೆ ಜೀರಿಗೆಯನ್ನು ಹಾಕುವ. ನೋಡಿ, ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಪೇಸ್ಟ್ ಸ್ವಲ್ಪ ತಿಕ್ಕಾಗಿ ಬರಬೇಕು, ಅಂದರೆ ಸ್ವಲ್ಪ ತಿಕ್ ಬರುವಾಗೆ ಪೇಸ್ಟನ್ನು ಚೆನ್ನಾಗಿ ಕೈಯಲ್ಲಿ ಕಲಸುವ. ನೋಡಿ, ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆಗಿದ್ರೆ ಫ್ರೈ ಒಳ್ಳೆಯದಾಗಿ ಕ್ರಿಸ್ಪಿಯಾಗಿ ಬರ್ತದೆ. ಇದೊಂದು ಹೆಲ್ದಿ ರೆಸಿಪಿ ಫ್ರೆಂಡ್ಸ್, ಮನೆಯಲ್ಲಿ ಬೇಗ ಮಾಡ್ಬೋದು. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕಲಸಿಡಬೇಕು. ಈ ಥರ ಪೇಸ್ಟ್ ತಿಕ್ಕಾಗಿ ಬರಬೇಕು. ನೋಡಿ, ಇದು ಸರಿಯಾಗಿದೆ ಪೇಸ್ಟ್. ಈಗ ಬೇಕಾದರೆ ನೀವು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ಬೋದು. ಬೇಕಾದರೆ ನಾನು ಇದಕ್ಕೆ ಸ್ವಲ್ಪ ಒಂದು 1/4 ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿದೆ. ನೋಡಿ, ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ನಂತರ ನಾವು ಈಗ ಹೀರೆಕಾಯನ್ನು ಕಟ್ ಮಾಡುವ. ನೋಡಿ, ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡುವ. ನೋಡಿ, ತೆಳುವಾಗಿರಬೇಕು ಪೀಸ್. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಈ ಪೇಸ್ಟಿಗೆ ಮಿಕ್ಸ್ ಮಾಡಿ ನಂತರ ಇದನ್ನು ರವದಲ್ಲಿ ಡಿಪ್ ಮಾಡಬೇಕು. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನಂತರ ನೋಡಿ, ರವೆ ಉಂಟಲ್ಲ, ರವದಲ್ಲಿ ಈ ಥರ ಡಿಪ್ ಮಾಡಿ.
ಈಗ ಅದನ್ನು ಬಾಣಲೆಯಲ್ಲಿ ಬಿಡುವ ಎಣ್ಣೆಯಲ್ಲಿ ನೋಡಿ ಫ್ರೈ ಆಗ್ತಾ ಉಂಟು. ನೋಡಿ ಗೈಸ್, ಈಗ ನಮ್ಮದು ಡಿಶ್ ರೆಡಿಯಾಗಿದೆ ನೋಡಿ, ಹೆಲ್ದಿ ರೆಸಿಪಿ ನಿಮಗೆ.